ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ನನ್ನ ಕೆಲಸದಿಂದ. ಎಷ್ಟು ಕೆಲಸ ಇರುತ್ತೆ ಅಂದರೆ ಇತ್ತೀಚೆಗಂತೂ ಹೇಳೋದಕ್ಕೆ ಆಗೋದಿಲ್ಲ. ನಾನು ಫ್ರೀ ಮಾಡಿಕೊಂಡ್ರೆ ಮಾತ್ರ ನನಗೆ ಫ್ರೀ ಅನ್ನೋ ಥರ ಇರುತ್ತೆ. ಆ ಮಧ್ಯದಲ್ಲಿ ಸ್ವಲ್ಪ ವ್ಲಾಗ್ ಮಾಡೋವಂಥದ್ದು, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು, ಏನಾಗ್ತಾಯಿದೆ ನನ್ನ ಲೈಫ್ ಅಪ್ಡೇಟ್ನ ನಿಮ್ಮ ಜೊತೆ ಶೇರ್ ಮಾಡೋದು, ಅದರಲ್ಲಿ ಕೆಲವೊಂದು ರೀತಿಯಾದಂಥ ನಿಮ್ಮ ಒಪಿನಿಯನ್ ನೋಡೋದಕ್ಕೆ ಕೇಳೋದಕ್ಕೆ ನನಗೂ ಕೂಡ ತುಂಬ ಖುಷಿಯಾಗತ್ತೆ. ಹಾಗೆ ಇಲ್ಲಿ ಕೂಡ ನಾನು ಇವತ್ತು ಬೇಬಿ ಸರಿ ಮಿಲ್ಕ್ ಮಾಲ್ಟೆಲ್ಲನೂ ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಕೆಲವೊಂದು ಪದಾರ್ಥಗಳನ್ನ ನಾನೇ ಪ್ರಿಪೇರ್ ಮಾಡಬೇಕಾಗತ್ತೆ. ಕೆಲವೊಂದು ಟೈಮಲ್ಲಿ ಕೆಲಸ ಮಾಡೋಕ್ಕೆ ಬಂದರೆ ಅವ್ರ ಕೈಲೇ ಮಾಡಿಸೋವಂಥದ್ದು ಇರುತ್ತೆ. ಈಗ ನನಗೆ ಕೆಲಸ ಮಾಡೋಕ್ಕೆ ಬರೋರು ಅವರು ತಿರುಪತಿಗೆ ಹೋಗಿದ್ರಿಂದ ಈಗ ಏನೇನೆಲ್ಲ ಆರ್ಡ್ರ್ ಬರ್ತಾಯಿತ್ತು ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲೇ ನಾನೇ ಒಬ್ಬಳೇ ಪ್ರಿಪೇರ್ ಮಾಡಬೇಕಾಗಿ ಬಂತು. ಹಾಗಾಗಿ ಕೂತ್ಕೊಂಡು ಆ ಕೆಲಸನ ಮುಗಿಸ್ಕೊತಾ ಇದ್ದೆ. ಒಂಥರ ಹೆಂಗಾಗ್ಬಿಡತ್ತೆ ಅಂದರೆ ಮನೇಲೂ ಕೆಲಸ, ಜೊತೆ ಕೆಳಗಡೆ ಬಂದರೆ ಇಲ್ಲೂ ಕೆಲಸ, ಒಂದೇ ಕೈಯಲ್ಲಿ ಎರಡೂ ಕೆಲಸ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿರುತ್ತೆ. ಹಾಗಾಗಿ ಈಗ ಎರಡೂ ಕೈನೂ ಯೂಸ್ ಮಾಡಿ ಕೆಲಸ ಮಾಡೋದನ್ನು ಕಲ್ತ್ಕೊಂಬಿಟ್ಟಿದ್ದೀನಿ. ಹಾಗಾಗಿ ಎರಡು ಕಡೆಯೂ ದೊಡ್ಡ ದೊಡ್ಡ ಕಡಾಯಿ ಇಟ್ಕೊಂಡು ಎರಡು ಕಡೆ ಹುರಿಯುವಂಥ ಪದಾರ್ಥಗಳನ್ನ ಹಾಕಿ ಹುರಿದು ರೆಡಿ ಮಾಡ್ಕೊತಾ ಇರ್ತೀನಿ. ಯಾಕಂದರೆ ಒಂದು ಪದಾರ್ಥನೂ ನಾವು ಮಾಡುವಂತಹ ಅಥವಾ ಹುರಿಯುವಂತಹ ಒಂದು ಪದಾರ್ಥನೂ ಕೂಡ ಅದು ಹಾಳಾಗಬಾರ್ದು, ಅಂದರೆ ಸೀಬಾರ್ದು. ಅದೊಂಚೂರು ಏನಾದರೂ ಸೀದರೆ ಹಾಳಾದರೆ ಅದರ ರುಚಿ ಘಮ ಟೇಸ್ಟೇ ಬೇರೆ ಥರ ಟರ್ನ್ ಆಗಿಬಿಡುತ್ತೆ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಅದನ್ನು ನಾನು ಪ್ರಿಪೇರ್ ಮಾಡಬೇಕಾಗತ್ತೆ. ಹಾಗಾಗಿ ಹೋಲ್ ಡೇ ಅದಕ್ಕೆ ಅಂತಲೇ ಕೆಲಸ ಅಂತ ಏನಾದರೂ ಶುರುವಾದರೆ ಅದರಲ್ಲೇ ಹೋಗ್ಬಿಡತ್ತೆ. ಅವತ್ತಿನ ದಿನ ಎಲ್ಲ ಪೂರ್ತಿ ನಂಗೆ ವ್ಲಾಗ್ ಮಾಡೋದಕ್ಕೆ ಆಗೋದಿಲ್ಲ, ಬರೀ ನನ್ನ ಒಂದು ಕೆಲಸನೇ ಆಗೋಗಿರುತ್ತೆ. ಅದರ ನೆಕ್ಸ್ಟ್ ಡೇ ನಾನು ಹೇಗೆ ನನ್ನ ದಿನಚರಿ ಶುರುವಾಗುತ್ತೆ ಏನು ಅಂತ ಹೇಳಿ ನನ್ನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಹೊರಗಡೆ ಸಖತ್ತು ಮೋಡ ಇತ್ತು, ಬಟ್ ನಾನು ವಾಕಿಂಗೆಲ್ಲ ಮುಗಿಸ್ಕೊಂಡು ಬಂದಿದ್ದೆ. ಆಮೇಲೆ ಮಗಳು ಚೈತು ಒಂದು ಕಡೆ ಬಿಸಿನೀರನ್ನ ಬಿಸಿ ಮಾಡ್ತಾಯಿದ್ಲು. ನಾವು ವಾಕಿಂಗ್ ಹೋಗೋ ಮೊದಲೇ ಬಟ್ಟೆ ಎಲ್ಲನೂ ಕೂಡ ಮಿಷಿನ್ಗೆ ಹಾಕೋಗಿರ್ತೀನಿ, ಬರೋಷ್ಟ್ರಲ್ಲಿ ವಾಶ್ ಆಗಿರುತ್ತೆ, ಅದನ್ನು ಇವಾಗ ಎತ್ತು ಒಣಗಾಕ್ಬೋದು ಅಂತ ಅಂದ್ಕೊಂಡು ಎಲ್ಲನೂ ಟಬ್ಗೆ ತುಂಬಿಟ್ಟಿದ್ವಿ. ಚಿಂಟು ಒಂದು ಕಡೆ ಯೋಗ ಮಾಡ್ಕೊತಾ ಇದ್ದ. ಚೈತು ಎಲ್ಲರಿಗೂ ಕೂಡ ಫಸ್ಟು ಬಿಸಿನೀರು ಕಾಯಿಸ್ಕೊಟ್ಲು. ಆನಂತರ ಒಂದೊಂದು ಲೋಟ ಕಷಾಯ ಥರ ಸ್ವಲ್ಪ ಶುಂಠಿ ಕಷಾಯ ಥರ ಮಾಡ್ಕೊಳ್ತೀವಿ. ಯಾಕಂದರೆ ಇವಾಗ ಎಲ್ಲರಿಗೂ ಥ್ರೋಟ್ ಇನ್ಫೆಕ್ಷನ್ ಆಗ್ತಾ ಇರೋದ್ರಿಂದ ಬೆಳಗ್ಗೆ ಹೊತ್ತು ಇದೊಂದು ಸ್ವಲ್ಪ ಕುಡಿಯೋದ್ರಿಂದ ಗಂಟಲಿಗೆ ಅಷ್ಟು ಅಂದರೆ ನೆಚ್ಚಗಾಗತ್ತೆ ಅನ್ನೋದಕ್ಕೆ. ಹಾಗಾಗಿ ಇಲ್ಲಿ ಶುಂಠಿ ಕಷಾಯ ಮಾಡಿಕೊಂಡು ಹೊರಗಡೆ ಬಂದು ನಿಂತ್ಕೊಂಡು ಕುಡಿತಾ ಇದ್ದೀನಿ. ಒಂಥರ ವೆದರ್ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲಂತೂ ನಮ್ಮ ಮನೆ ಮುಂದೆ ಒಂದು ದೊಡ್ಡ ಅರಳಿ ಮರ ಇದೆ. ಒಂಥರ ಏನೋ ಫೀಲ್, ನನಗೇನೇ ಬೇಜಾರಾದರೂ ಖುಷಿಯಾದರೂ ಯಾರ ಹತ್ರ ಹೇಳ್ಕೊಳ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಇತ್ತೀಚೆಗಂತೂ ಸ್ವಲ್ಪ ಮಾತು ಕಡಿಮೆ ಮಾಡಿದ್ದೀನಿ ನಿಜವಾಗ್ಲೂ. ಯಾವುದನ್ನು ಯಾರ ಹತ್ರನೂ ಅಷ್ಟಾಗಿ ಓಪನ್ ಅಪ್ಪಾಗಿ ಮಾತಾಡ್ತಾ ಇಲ್ಲ. ಯಾಕಂದರೆ ಕೆಲವೊಂದು ವಿಚಾರಗಳು ಹೇಳ್ಕೊಳ್ಳೋದಕ್ಕಿಂತ ಹೇಳದೆ ಸೈಲೆಂಟಾಗಿದ್ರೇ ತುಂಬ ಒಳ್ಳೆಯದು ಅಂತ ಅನಿಸುತ್ತೆ. ಹಾಗಾಗಿ ಅವಶ್ಯಕತೆ ಇರೋದನ್ನು ಮಾತ್ರ ಶೇರ್ ಮಾಡ್ತಾ ಇರ್ತೀನಿ, ಅವಶ್ಯಕತೆ ಇರೋದನ್ನು ಮಾತ್ರ ನಾನು ಎದುರುಗಡೆ ಇರೋರ್ಗೂ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲ ಅಂದರೆ ಬೇಡ, ಸ್ವಲ್ಪ ಕ್ವೈಟಾಗಿ ಸೈಲೆಂಟಾಗಿರೋಣ. ಯಾಕಂದರೆ ನಾವೆಷ್ಟು ಸೈಲೆಂಟಾಗಿರ್ತೀವೋ ಕೆಲವೊಂದು ನಮ್ಮ ಮಾತಿಂದನೂ ಕೂಡ ಬೇರೆಯವ್ರಿಗೆ ಹರ್ಟ್ ಆಗೋದು ಕೂಡ ಅದು ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಕಂಪ್ಲೀಟ್ ಸಣ್ಣ ಪುಟ್ಟ ಒಂದು ಚೇಂಜಸ್ ಅಂತ ನನ್ನ ಲೈಫಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡೋಣ ಎಷ್ಟು ದಿನ ಈ ಥರ ಇರೋದಕ್ಕೆ ಸಾಧ್ಯ ಅಂತ. ಹಾಗೆ ಇವತ್ತು ನಿಮಗೆ ಒಂದು ಮಸಾಲ ಪೌಡರ್ನ ಕೂಡ ತೋರಿಸಿದ್ದೀನಿ. ಅಂದರೆ ಇದು ಬಿರಿಯಾನಿ ಮಸಾಲ ಪೌಡರ್. ಅಂದರೆ ನೀವು ಪಲಾವ್ಗೂ ಯೂಸ್ ಮಾಡ್ಬೋದು ಅಥವಾ ಬಿರಿಯಾನಿಗೂ ಯೂಸ್ ಮಾಡ್ಬೋದು. ನಾನು ಸುಮಾರು ಸರಿ ನನ್ನ ಒಂದು ರೆಸಿಪಿಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿರ್ಬೋದು. ನಾನು ಬರೀ ಗರಂ ಮಸಾಲ ಅಷ್ಟೇ ಹಾಕ್ತೀನಿ, ಧನಿಯಾ ಪುಡಿ, ಖಾರ ಪುಡಿ ಏನೂ ಅವಶ್ಯಕತೆ ಇರೋದಿಲ್ಲ, ಇಷ್ಟು ಹಾಕಿದರೆ ಸಾಕು ಅಂತ ನಿಮ್ಮ ಜೊತೆ ಎಷ್ಟೋ ಸರಿ ಶೇರ್ ಮಾಡಿದ್ದೀನಿ. ಆ ಪೌಡರ್ ಯಾವುದು ಅಂದರೆ ಇದೇ ಅದ್ರ ಪೌಡರ್. ಹೋಮ್ ಮೇಡ್, ಮನೆಯಲ್ಲಿ ಮಾಡುವಂತಹ ಒಂದು ಬಿರಿಯಾನಿ ಮಸಾಲ ಪೌಡರ್ ಇದು. ತುಂಬ ಅಂದರೆ ತುಂಬ ರುಚಿಯಾಗುತ್ತೆ, ಚೆನ್ನಾಗಾಗತ್ತೆ. ಈ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನೀವು ಬಿರಿಯಾನಿ ಅಥವಾ ಪಲಾವ್ ಏನೇ ಮಾಡಬೇಕಾದ್ರೂ ಕೂಡ ಅದಕ್ಕೆ ಧನಿಯಾ ಪುಡಿ ಹಾಕಬೇಕು, ಖಾರ ಪುಡಿ ಹಾಕಬೇಕು, ಗರಂ ಮಸಾಲ ಪುಡಿ ಹಾಕಬೇಕು, ಪೆಪ್ಪರ್ ಪುಡಿ ಅವು ಏನೂ ಇಲ್ಲ ಫ್ರೆಂಡ್ಸ್. ಇದು ಒಂದು ಪೌಡ್ರ್ ಹಾಕಿದರೆ ಸಾಕು. ಇಲ್ಲಿ ನಾನು 2 ಕಪ್ಪಷ್ಟು ಧನಿಯಾ ತೊಗೊಂಡಿದ್ದೀನಿ. ಹಾಗೆ ಚಕ್ಕೆ, ಲವಂಗ, ಮೆಣಸು, ಕಲ್ಲು ಹೂವು, ಗುಂಟೂರು ಮೆಣಸಿನ್ಕಾಯಿ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಸೋಂಪು, ಏಲಕ್ಕಿ, ಅರಿಶಿನ ಇದೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಬೌಲಲ್ಲಿ ನಾನು 2 ಸ್ಪೂನಷ್ಟು ಗಸಗಸೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ನಾನು ಅಲ್ಲಿ ಶುಂಠಿ ಪುಡಿನೂ ಕೂಡ ಹಾಕ್ಕೊಂಡೆ. ಈಗ 1/4 ಟೀ ಸ್ಪೂನಷ್ಟು ನಾನು ಜಾಕಾಯಿ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಜಾಕಾಯಿ ಪುಡಿ ಇಲ್ಲ, ಜಾಕಾಯಿನೇ ಇದೆ ಅಂದರೆ ಅದನ್ನೇ ನೀವು ಒಂದು ಅರ್ಧದಷ್ಟು ಜಾಕಾಯಿನೂ ಕೂಡ ತೊಗೋಬೋದು. ಈಗ ಇಲ್ಲಿ ಗಸಗಸೆ ಮತ್ತು ಶುಂಠಿ ಪುಡಿ, ಒಣ ಶುಂಠಿ ಇದ್ದರೆ ನೀವು ಅದನ್ನೇ ಹಾಕ್ಕೋಬೋದು. ನಾನು ಇಲ್ಲಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿರೋದ್ರಿಂದ ಪುಡಿ ಯೂಸ್ ಮಾಡಿದೆ. ಆಮೇಲೆ ಜಾಕಾಯಿ ಪುಡಿ, ಅದ್ರ ಜೊತೆಗೆ ಈಗ ಕಸೂರಿ ಮೇಥಿನೂ ಕೂಡ ಇಲ್ಲಿ ಒಂದು 2 ಸ್ಪೂನಷ್ಟು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲೆಲ್ಲ ಕ್ವಾಂಟಿಟಿ ನಾನು ಏನು ತೊಗೊಂಡಿದ್ದೀನಿ ಅದೆಲ್ಲನೂ ಕೂಡ 2 ಕಪ್ಪಿಗೆ ಸ್ವಲ್ಪ ಸ್ವಲ್ಪನೇ ಫ್ರೆಂಡ್ಸ್. ಇದು ಗ್ರಾಮ್ ಲೆಕ್ಕದಲ್ಲಿ ನಂಗೆ ಯಾವ ರೀತಿ ಹೇಳಬೇಕು ಅನ್ನೋದು ನನಗೆ ಗೊತ್ತಾಗೋದಿಲ್ಲ. 2 ಕಪ್ಪು ನಾರ್ಮಲ್ ನೀವು ಮೆಜರ್ಮೆಂಟ್ ಕಪ್ಸಲ್ಲಿ ಬರುತ್ತಲ್ಲ, ಆ 2 ಕಪ್ಪು ಧನಿಯಾಗೆ ನಾನಿಲ್ಲಿ ಇದು ಸ್ಟಾರ್ ಹೂವು ಅಂತ ಏನು ಕರೀತಾರೆ ಅದನ್ನು ಒಂದು 7ರಿಂದ 8 ತೊಗೊಂಡಿದ್ದೀನಿ. ಹಾಗೆ ಚಕ್ಕೆ ಬಂದು ಒಂದು ಎಷ್ಟು ಹೇಳೋದು, ನಮ್ಮ ಕೈಯಲ್ಲಿ ಒಂದು ಕಾಲು ಭಾಗದಷ್ಟು ಅಂತ ಹೇಳ್ಬೋದೇನೋ, ಅಥವಾ ನೀವು ಇಂಚ್ ಲೆಕ್ಕದಲ್ಲಿ ಹೇಳಬೇಕಂದ್ರೆ ಒಂದು 6ರಿಂದ 7 ಇಂಚ್ ಥರದ್ದು ದೊಡ್ಡ ದೊಡ್ಡ ಚಕ್ಕೆ ಬರುತ್ತಲ್ಲ, ಆ ಥರ ಚಕ್ಕೆನ ನಾನು ಪೀಸ್ ಮಾಡಿ ಇಟ್ಕೊಂಡಿರುವಂಥದ್ದು. ಮತ್ತು ಇನ್ನೊಂದು ನಿಮಗೆ ಮರಾಠಿ ಮೊಗ್ಗು ಅಂತ ಸಿಗುತ್ತೆ, ಅದನ್ನು ಕೂಡ ಒಂದು 7ರಿಂದ 8 ತೊಗೊಂಡಿದ್ದೀನಿ. ಆಮೇಲೆ ಏಲಕ್ಕಿ ಒಂದು 10 ಏಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ಲವಂಗ ಬಂದು 1.5 ಸ್ಪೂನಷ್ಟು ಇಲ್ಲಿ ಲವಂಗ ಇದೆ, ಅದರ ಡಬ್ಬಲ್ ನಿಮಗೆ ಚಕ್ಕೆನ ಹಾಕೋಬೇಕಾಗತ್ತೆ. ಹಾಗೆ ಇಲ್ಲಿ ನಾನು ಕಾಳು ಮೆಣಸನ್ನು 2 ಸ್ಪೂನಷ್ಟು ಕಾಳು ಮೆಣಸು, 2 ಸ್ಪೂನಷ್ಟು ಸೋಂಪನ್ನ ಹಾಕಿರುವಂಥದ್ದು. ಎಲ್ಲನೂ ಕೂಡ ಕಂಪ್ಲೀಟು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಆ ನಂತರ ಇದಕ್ಕೆ ನಾನು ಕಲ್ಲು ಹೂವನ್ನ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಪಾಚಿ ಹೂವು ಅಂತಲೂ ಕೂಡ ಕರೀತಾರೆ ಇದನ್ನು, ಕಲ್ಲು ಹೂವು ಅಂತಲೂ ಕರೀತಾರೆ ಅದು. ಅದ್ರ ಜೊತೆಗೆ ಗುಂಟೂರು ಮೆಣಸಿನ್ಕಾಯಿನ ಇಲ್ಲಿ ಒಂದು 15 ತೊಗೊಂಡಿದ್ದೀನಿ ನಾನು. ನೀವು ಗುಂಟೂರು ಮೆಣಸಿನ್ಕಾಯಿ ಬದಲು ನೀವು ಖಾರ ಬೇಕು ಅಂತಂದರೆ ಮಣ್ಕಟ್ಟು ಮೆಣಸಿನ್ಕಾಯಿ ಹಾಕೋಬೋದು. ಕಲರ್ ಬೇಕು ಅಂತಂದರೆ ನೀವು ಬ್ಯಾಡಗಿ ಮೆಣಸಿನ್ಕಾಯಿನೂ ಸೇರಿಸ್ಕೋಬೋದು. ನನಗೆ ಇಲ್ಲಿ ಖಾರ ಮತ್ತು ಕಲರ್ ಎರಡೂ ಬೇಡ, ಮೀಡಿಯಮ್ ಆಗಿದ್ದರೆ ಸಾಕು ಅನ್ನೋ ಒಂದು ಕಾರಣಕ್ಕೆ ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ ಒಂದು 15 ಹಾಕ್ಕೊಂಡಿದ್ದೀನಿ. ಆನಂತರ ಇಲ್ಲಿ 2 ಕಪ್ಪಷ್ಟು ಧನಿಯಾ ಸೇರಿಸಿದ್ದೀನಿ. ಸೇರಿಸಿ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಲಾಸ್ಟಲ್ಲಿ 2 ಸ್ಪೂನಷ್ಟು ಗಸಗಸೆ, 2 ಸ್ಪೂನಷ್ಟು ಕಸೂರಿ ಮೇಥಿ, ಅರ್ಧ ಸ್ಪೂನಷ್ಟು ಶುಂಠಿ ಪುಡಿ, 1/4 ಟೀ ಸ್ಪೂನಷ್ಟು ಇಲ್ಲಿ ಜಾಕಾಯಿ ಪುಡಿನ ನಾನು ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಒಂಥರ ಅರೋಮ ಘಮ ಘಮ ಅಂತಲೇ ಬರುತ್ತೆ ನಿಮ್ಗೆ ಅಲ್ಲಿ ಉರಿತಾ ಇದ್ದಾಗೆ ಅದ್ರದ್ದು ಅರೋಮ ಅಂತೂ ಎಷ್ಟು ಚೆನ್ನಾಗಿ ಬರುತ್ತೆ ಅಂತೀರ. ನನಗಂತೂ ಇದ್ರದ್ದು ಸ್ಮೆಲ್ ತುಂಬ ಇಷ್ಟ ಆಗುತ್ತೆ. ಇದಿಷ್ಟನ್ನು ಫ್ರೈ ಮಾಡ್ಕೊಂಡಿದ ನಂತರ ಗ್ಯಾಸ್ನ ಆಫ್ ಮಾಡಿಟ್ಕೊಂಡು ಈಗ ಇಲ್ಲಿ ನಾನು ಅರಿಶಿಣದ ಪುಡಿನ ಸೇರಿಸ್ಕೊತಾ ಇದ್ದೀನಿ 1 ಸ್ಪೂನಷ್ಟು. ಆನಂತರ ಒಂದು ಅರ್ಧ ಸ್ಪೂನಷ್ಟು ಇಲ್ಲಿ ಕಲ್ಲುಪ್ಪನ್ನು ಕೂಡ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಅರ್ಶಿಣದ ಕೊನೆ ಅಂದರೆ ಕೊಂಬು ಏನು ಬರುತ್ತಲ್ವ ಅದನ್ನು ಹಾಕ್ಕೋಬೋದು. ಬಟ್ ಮಿಕ್ಸಿಯಲ್ಲಿ ಅರ್ಶಿಣದ ಕೊಂಬೆಲ್ಲ ಹಾಗೆ ಹಾಕಿದರೆ ಅದು ನೀಟಾಗಿ ಪೌಡ್ರ್ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನಿಲ್ಲಿ ಅರ್ಶಿಣದ ಪುಡಿ ಸೇರಿಸ್ಕೊಂಡು ಕಲ್ಲುಪ್ಪನ್ನು ಆ್ಯಡ್ ಮಾಡ್ಕೊಂಡಿರೋವಂಥದ್ದು. ಕಲ್ಲುಪ್ಪು ಹಾಕಿದ ಮೇಲೆ ಅಷ್ಟೇ ಏನು ಬಿಸಿ ಇರುತ್ತೆ ಒಂದು ಕಡಾಯಿ, ಆ ಬಿಸಿಲೇ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ಇದಿಷ್ಟನ್ನು ಕೂಡ ತಣ್ಣಗಾದ್ಮೇಲೆ ಇದನ್ನು ಪೌಡ್ರು ಮಾಡ್ಕೊಳ್ಳೋವಂಥದ್ದು. ತುಂಬ ಅಂದರೆ ತುಂಬ ಅದ್ಭುತವಾಗುತ್ತೆ. ನಾನು ಹೇಳಿರೋ ರೀತಿಯಾಗಿ ನೀವೇನಾದರೂ ಪೌಡ್ರು ಮಾಡಿ ಇಟ್ಕೊಂಡು ಬಿರಿಯಾನಿ ಅಥವಾ ನೀವೇನಾದರೂ ಪಲಾವ್ ಮಾಡ್ತೀವಿ ಅಂದರೆ ಸೂಪರಾಗಿ ಬರುತ್ತೆ. ನಾನು ಅದನ್ನು ಕೂಡ ತೋರಿಸ್ತೀನಿ. ಈಗ ಇಲ್ಲಿ ಪಲಾವ್ಗೆ ನಾನು ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು ಗಡ್ಡೆಯಷ್ಟು ಈರುಳ್ಳಿ ಇದಿಷ್ಟನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದಿಷ್ಟನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ನಾಟಿ ಟೊಮೆಟೊ, ಒಂದು ಆ್ಯಪಲ್ ಟೊಮೆಟೊ ಅದನ್ನು ಕೂಡ ಅರ್ಧಂಬರ್ಧಮಷ್ಟು ನಾನು ಗ್ರೈಂಡ್ ಮಾಡಿ ಇಟ್ಕೋತಾ ಇದ್ದೀನಿ. ಮೆಂತ್ಯ ಪಲಾವ್ ಮಾಡ್ತಾ ಇರುವಂಥದ್ದು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಎಷ್ಟು ಈಸಿಯಾಗಿ ಮಾಡ್ಬೋದು, ಇದು ಒಂದು ಪೌಡ್ರು ಇದ್ದರೆ ಅನ್ನೋ ಒಂದು ಇದನ್ನು ತೋರಿಸ್ತಾ ಶೇರ್ ಮಾಡ್ಕೊಳ್ತಾ ಇರೋದು. ಫೈನಲಿ ಇದನ್ನು ಜಾರಲ್ಲೇ ನಾನು ಇದನ್ನು ನೈಸಾಗಿ ಪೌಡ್ರು ಮಾಡ್ಕೊಂಡಿದ್ದೀನಿ. ಇದನ್ನೇನು ನೀವು ಜರಡಿ ಹಿಡಿಬೇಕು ಅನ್ನೋದೆಲ್ಲ ಏನೂ ಇಲ್ಲ ಫ್ರೆಂಡ್ಸ್. ಆರಾಮ್ಸಾಗೆ ಹೀಗೇ ತಣ್ಣಗಾದ್ಮೇಲೆ ಒಂದು ಬಾಕ್ಸಲ್ಲಿ ಹಾಕಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಅರೋಮಾ ಅಂತೂ ಸೂಪರಾಗಿರುತ್ತೆ. ಆದರೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆನಂತರ ತಣ್ಣಗಾದ್ಮೇಲೆ ಇದನ್ನು ನೀಟಾಗಿ ಪೌಡ್ರು ಮಾಡ್ಕೋಬೇಕು. ಪೌಡ್ರ್ ಆದಮೇಲೆ ಅದು ಕಂಪ್ಲೀಟ್ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಸ್ಟೋರ್ ಮಾಡ್ಕೊಳ್ಳಿ. ನೀವು ಉಪ್ಪು ಹಾಕಿರೋದ್ರಿಂದ ಇದು ಪೌಡ್ರು ಬೇಗ ಹಾಳಾಗುತ್ತೆ ಅನ್ನೋದೆಲ್ಲ ಏನಿಲ್ಲ. ಸುಮಾರು 6 ತಿಂಗಳವರೆಗೂ ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಕಲರ್ ಬೇಕು, ಖಾರ ಬೇಕು ಅನ್ನೋರು ಗುಂಟೂರು ಮೆಣಸಿನ್ಕಾಯಿ ಬದಲು ಬ್ಯಾಡಗಿ ಮೆಣಸಿನ್ಕಾಯಿ, ಮಣ್ಕಟ್ಟು ಮೆಣಸಿನ್ಕಾಯಿ ಎಲ್ಲನೂ ಕೂಡ ಸೇರಿಸ್ಕೊಂಡ್ರೆ ಒಳ್ಳೆ ಕಲರು ಕೂಡ ಬರುತ್ತೆ. ಬಟ್ ನಂಗೆ ಇಲ್ಲಿ ಕಲರ್ ಬೇಡ ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಕುಕ್ಕರಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕಿ ಒಂದೇ ಒಂದು ಪೀಸಷ್ಟು ಚಕ್ಕೆ, ಒಂದು ಸ್ಟಾರ್ ಹೂವು ಮತ್ತು ಪಲಾವ್ ಎಲೆ ಸೇರಿಸ್ಕೊಂಡು ಅದಕ್ಕೆ ಹಚ್ಚಿಟ್ಕೊಂಡಿರುವಂತಹ ಮೆಂತ್ಯ ಸೊಪ್ಪನ್ನು ಹಾಕಿ ಚೆನ್ನಾಗಿ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆಗಿದ ನಂತರ ನಾನು ತರಕಾರಿ ಎಲ್ಲ ಇನ್ನೂ ಜಾಸ್ತಿ ಹಾಕ್ತಾ ಇಲ್ಲ. ಮೆಂತ್ಯ ಪಲಾವ್ ಥರ ಮಾಡೋಣ, ಸ್ವಲ್ಪ ಸ್ವಲ್ಪ ತರಕಾರಿ ಹಾಕ್ಬಿಟ್ಟು ಅಂತ ಮಾಡ್ತಿರೋದ್ರಿಂದ ಬೀನ್ಸು, ಕ್ಯಾರೆಟು, ಈರುಳ್ಳಿನ ಹಚ್ಕೊಂಡಿರೋದನ್ನು ಸ್ವಲ್ಪ ಹಾಕಿ ಆನಂತರ ಹಸಿ ಬಟಾಣಿನೂ ಕೂಡ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಆನಂತರ ಇದಕ್ಕೆ ನಾನು ಇಲ್ಲಿ ಅರ್ಶಿಣದ ಪುಡಿ ಹಾಕಿದ್ದೀನಿ ಮತ್ತು ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ.
ಆಮೇಲೆ ಇದಕ್ಕೆ ನಾನು ರುಬ್ಬಿಟ್ಕೊಂಡಿರುವಂತಹ ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಏನಿತ್ತು, ಈರುಳ್ಳಿ ಎಲ್ಲ ಅದನ್ನು ಹಾಕ್ಕೊಂಡೆ. ಅಂದರೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ರುಬ್ಬಿಟ್ಟಿದೆ ಅನಿಸ್ತು, ಆನಂತರ ಸ್ವಲ್ಪ ಎತ್ತಿಟ್ಬಿಟ್ಟು ಸ್ವಲ್ಪ ಮಾತ್ರ ಇಲ್ಲಿ ಸೇರಿಸ್ಕೊಂಡೆ. ಹಾಗೆ ಇಲ್ಲಿ ಒಂದು ಟೊಮೆಟೊ, ಆ್ಯಪಲ್ ಟೊಮೆಟೊ ಒಂದು ನಾಟಿ ಟೊಮೆಟೊ ಮೀಡಿಯಮ್ ಸೈಜ್ ಇರುವಂಥದ್ದನ್ನ ತರಿ ತರಿಯಾಗಿ ಪೇಸ್ಟ್ ಮಾಡಿಕೊಂಡೆ. ಹಚ್ಕೊಳ್ಳೋಕ್ಕೇನು ಹೋಗಿಲ್ಲ, ತರಿ ತರಿಯಾಗಿ ಪೇಸ್ಟ್ ಮಾಡಿ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಹಸಿ ವಾಸನೆ ಯಾವುದು ಕೂಡ ನಿಮಗೆ ಸ್ವಲ್ಪನೂ ಉಳಿಬಾರ್ದು ತರಕಾರಿಯಲ್ಲಿ. ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಈಗ ನಾನಿಲ್ಲಿ ಇದಕ್ಕೆ ಬಳಸ್ತಾ ಇದ್ದೀನಿ ನಾವು ಹೋಮ್ ಮೇಡ್ ಮಾಡಿಟ್ಕೊಂಡಿರುವಂತಹ ಬಿರಿಯಾನಿ ಮಸಾಲ ಪೌಡರ್ ಅಂತಲೇ ಹೇಳ್ಬೋದು. ಸೂಪರಾಗಿ ಆಗುತ್ತೆ ಫ್ರೆಂಡ್ಸ್, ನಮ್ಮ ಮನೇಲಂತೂ ಭಾಳ ಇಷ್ಟಪಡ್ತಾರೆ. ಇಷ್ಟು ದಿನ ನಾನು ಇದನ್ನು ನಿಮಗೆ ತೋರಿಸಿರಲಿಲ್ಲ, ಜಸ್ಟ್ ಗರಂ ಮಸಾಲ ಪೌಡ್ರು ಅಂತಲೇ ಹೇಳ್ತಾ ಇದ್ದೆ. ಯಾಕಂದರೆ ಆಲ್ಮೋಸ್ಟ್ ಅಲ್ಲಿ ಗರಂ ಮಸಾಲ ಪೌಡ್ರು ಈಗ ನಾವು ಏನೇನು ಹಾಕ್ತೀವಿ ಅದನ್ನೇ ಹಾಕುವಂಥದ್ದು. ಬಟ್ ಏನಂದರೆ ಕ್ವಾಂಟಿಟಿ ಅನ್ನೋದು ಏನಿದೆ ಅದು ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ನೀವು ಧನ್ಯಾನ ನಾನಿಲ್ಲಿ 2 ಕಪ್ ಹಾಕ್ತೆ, 2 ಕಪ್ ಬದಲು ನೀವು 1 ಕಪ್ ಹಾಕಿದರೆ ಅದು ಸೇಮ್ ಡಿಟೋ ಗರಂ ಮಸಾಲ ಥರನೇ ಟೇಸ್ಟ್ ಬಂದ್ಬಿಡುತ್ತೆ. ಇನ್ನೊಂದು ಕಪ್ ಎಕ್ಸ್ಟ್ರಾ ಹಾಕಿದ್ರೆ ಅದು ಒಳ್ಳೆ ಬಿರಿಯಾನಿ ಮಸಾಲ ಪೌಡರ್ ಆಗುತ್ತೆ. ಈಗ ಇಲ್ಲಿ ನಾನು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಅಕ್ಕಿ ಹಾಕ್ಕೊಂಡೆ, ನೆನೆಸಿಟ್ಟಿರುವಂಥ ಅಕ್ಕಿ ಹಾಕಿ ಸ್ವಲ್ಪ ನಿಂಬೆಹಣ್ಣಿನ 1-2 ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಹಾಕಿ ಅಕ್ಕಿ ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಕಡೆ ಇದನ್ನು ಇಟ್ಟೆ. ಯಾಕಂದರೆ ಅದು ಕುದಿ ಬರಬೇಕು. ಕುದಿ ಬಂದಮೇಲೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು 2 ವಿಷಲ್ ಹಾಕ್ಸೋಣ ಅಂತ ಹೇಳಿ ಇಟ್ಟು, ಆನಂತರ ಇದು ಪಪ್ಪಾಯ ನನ್ನ ಚಿಕ್ಕಮ್ಮ ತಂದಿದ್ರು ಊರಿಂದ. ಸ್ವಲ್ಪ ಕಾಯಿತ್ತು ಅವ್ರು ತಂದಾಗ, ಹಣ್ಣಾಗೋದಕ್ಕೆ ಇಟ್ಟಿದ್ವಿ, ಹಣ್ಣಾಗಿತ್ತು. ನಿಜವಾಗ್ಲೂ ಫ್ರೆಂಡ್ಸ್, ನಾವು ಬೆಂಗಳೂರಲ್ಲಿ ದುಡ್ಡು ತೊಗೊಂಡು ತಿಂತೀವಲ್ಲ, ಅದು ವೇಸ್ಟ್ ಅಂತ ಅನಿಸ್ಬಿಡ್ತು ನನಗಂತೂ. ಯಾಕಂದರೆ ಅಷ್ಟೂ ರುಚಿಯಾಗಿತ್ತು, ನನಗಂತೂ ಎಷ್ಟು ಸ್ವೀಟಾಗಿತ್ತು ಅಂದರೆ, ನಮ್ಮ ಮನೆಯವ್ರು ಯಾವಾಗಲೂ ಪಪ್ಪಾಯ ಏನಾದರೂ ಅವ್ರು ತಿನ್ನೋಕೆ ಕೊಟ್ಟರೆ 2 ಅಥವಾ 3 ಪೀಸ್ ಸಾಕು ಅಂತಾರೆ. ಬಟ್ ಆಲ್ಮೋಸ್ಟ್ ಉಳ್ದಿದ್ದೆಲ್ಲ ತಿಂದು ಖಾಲಿ ಮಾಡಿದ್ದೆ ಅವರು. ನಾನೇ 2 ಪೀಸ್ ತಿಂದಿದ್ದೀನಿ, ಎಲ್ಲ ನಮ್ಮ ಮನೆಯವರೇ ತಿಂದಾಕ್ಬಿಟ್ರು. ಅಷ್ಟು ಸಖತ್ತಾಗಿತ್ತು ಪಪ್ಪಾಯ, ಸ್ವೀಟಾಗಿತ್ತು. ಈಗ ಮಕ್ಕಳು ಕೂಡ ಪೂಜೆ ಎಲ್ಲ ಮಾಡಿ ಅವರು ರೆಡಿಯಾಗಿ ಬಂದರು. ನಾನು ಎಲ್ಲ ಕೆಲಸ ಮಾಡಿ ಮುಗಿಸಿ ಸೂಪರಾಗಿರೋವಂತಹ ಒಂದು ಪಲಾವ್ ರೆಡಿ ಆಯಿತು. ಮೆಂತ್ಯ ಪಲಾವ್ ಅಥವಾ ವೆಜ್ ಬಿರಿಯಾನಿ ಏನು ಬೇಕಾದರೂ ಕರಿಬೋದು. ಅನ್ನನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಉದುದ್ರಾಗಿತ್ತು. ಸುಮಾರು ಜನ ಅಂತಿರ್ತೀರ ಈ ಥರ ಸ್ಟೀಲ್ ಕುಕ್ಕರಲ್ಲಿ ಮಾಡಿದ್ರೆ ತಳ ಹಿಡಿಯುತ್ತೆ ಅಂತ, ಬಟ್ ನನಗೆ ಯಾವತ್ತೂ ಆ ಥರ ಆಗಿಲ್ಲ. ಸಮ್ಟೈಮ್ಸ್ ಆಗಿದೆ, ಇಲ್ಲ ಅಂತ ಹೇಳಲ್ಲ. ಅಂದರೆ ನೀರು ಕಡಿಮೆ ಹಾಕಿದಾಗ ಅಥವಾ ಉರಿ ಏನಾದರೂ ಗ್ಯಾಸ್ ಉರಿ ಜಾಸ್ತಿ ಮಾಡಿ ಇಟ್ಟಾಗ ಆ ಥರ ಎಲ್ಲ ಮಾಡಿದಾಗ ಆಗಿದೆ. ಬಟ್ ಈ ಥರ ಕುದಿ ಬಂದಮೇಲೆ ನಾನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಆಮೇಲೆ ವಿಷಲ್ ಹಾಕ್ಸ್ತೀನಲ್ವ, ಆ ಥರ ಮಾಡಿದಾಗ ಯಾವತ್ತೂ ಹಾಳಾಗಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ಉದುದ್ರಾಗಿತ್ತು, ಸೂಪರಾಗಿತ್ತು. ನಾನು ಹೇಳೋದಕ್ಕಿಂತ ನೀವು ಮನೇಲಿ ಪೌಡ್ರು ಮಾಡಿ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ, ಆಗ ನಿಮಗೆ ಗೊತ್ತಾಗುತ್ತೆ ಹೇಗಿತ್ತು, ಹೇಗೆ ಮಾಡಿದ್ರಿ ಅಂತ.
Not tasted yet.
ಹೇಗಿದೆ ಹೇಗಿದೆ ನಮ್ಮ ಚಿಂಟು ಚೈತದು ರಿವ್ಯೂ? ಸಖತ್ತಾಗಿದೆ. ಹೋಮ್ ಮೇಡ್ ಮಸಾಲ ಇದನ್ನೇ ಯೂಸ್ ಮಾಡೋದು. ತಿನ್ನಪ್ಪ ನೀನು ಫಸ್ಟು, ಬಿಸಿದೇ ಇಡಬೇಡ ಮಗನೇ ಬಾಯಿಗೆ. ಬಾ ದೇವ್ರೇ.
ಮಕ್ಕಳದ್ದು ತಿಂಡಿ ಆಗ್ತಾ ಇದ್ದಂಗೆ ಅವ್ರ ಲಂಚ್ ಬಾಕ್ಸ್ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿರ್ತೀನಿ ನೀಟಾಗಿ. ಅದನ್ನು ಕೂಡ ಕೆಲವೊಂದು ಟೈಮಲ್ಲಿ ಅವರೇ ಜೋಡಿಸ್ಕೊಂಡ್ಬಿಡ್ತಾರೆ. ನನಗೆ ಸ್ವಲ್ಪ ಕೆಲಸ ಏನಾದರೂ ಜಾಸ್ತಿ ಇತ್ತು ಅಂತಂದರೆ ನನ್ನ ಬ್ಯಾಗಿಗೆಲ್ಲ ಇಡೋಕ್ಕೆ ಹೋಗಿರೋದಿಲ್ಲ, ಎಲ್ಲನೂ ಹಾಕ್ಬಿಟ್ಟು ಹಾಗೆ ಇಟ್ಬಿಟ್ಟಿರ್ತೀನಿ. ಅವರೇ ಎಲ್ಲ ಜೋಡಿಸ್ಕೊಂಡು ರೆಡಿ ಮಾಡಿಕೊಂಡು ಹೊರಡುವಂಥದ್ದು. ಮಕ್ಕಳು ಹೋಗ್ತಾ ಇದ್ದಾರೆ ಅಂತ ಅಂದಿದ ತಕ್ಷಣ ನಮ್ಮ ಕೆಲಸನೂ ಅಷ್ಟೇ ಇರುತ್ತೆ. ಕಿಚನ್ ಕ್ಲೀನಿಂಗ್ ಕೆಲಸ ಇರುತ್ತೆ. ಅವರೆಲ್ಲ ಏನೋ ತಿಂದಿದ್ದು ಪ್ಲೇಟು, ಲೋಟ, ಹಾಲು ಕುಡ್ದಿದ್ದು ಎಲ್ಲ ಬಿಟ್ಟೋಗಿರ್ತಾರೆ. ಅದನ್ನೆಲ್ಲ ಕಂಪ್ಲೀಟ್ ನಾವು ಇನ್ನೊಂದು ಸರಿ ತೊಳೆದು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ನಾನು ಮಾಡಿಟ್ಟಂತಹ ಮಸಾಲ, ಬಿರಿಯಾನಿ ಮಸಾಲ ಪೌಡರು ತಣ್ಣಗಾಗಿತ್ತು, ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಸ್ಟೋರ್ ಮಾಡಿ ಎತ್ತಿಟ್ಟೆ. ಮಕ್ಕಳೆಲ್ಲರೂ ಕೂಡ ಸ್ಕೂಲಿಗೆ ಹೋದರು. ಆನಂತರ ಹಿಂದಿನ ದಿನ ಮಾಡಿಟ್ಟಿದ್ದಂತಹ ಮಾಲ್ಟ್ ಪೌಡ್ರು ಇವತ್ತು ಕಂಪ್ಲೀಟ್ ಕೊರಿಯರ್ ಮಾಡಬೇಕಾಗಿತ್ತು. ನನಗಂತೂ ಸ್ವಲ್ಪನೂ ಬಿಡುವೇ ಇಲ್ಲ ಅಂತ ಹೇಳ್ಬೋದು. ಆ ಬಿಡುವಿಲ್ದಿರೋ ಕಾರಣಕ್ಕೆ ಮೊದಲೇ ಈ ಥರ ಎಲ್ಲ ಕವರ್ಗೆ ಸ್ಟಿಕರ್ ಮಾಡಿಬಿಟ್ಟು ಆನಂತರನೇ ಪ್ಯಾಕಿಂಗ್ ಆಗುವಂಥದ್ದು. ಬಟ್ ಹೆವಿ ಆರ್ಡ್ರು ಬಂದಾಗ ಬ್ಯಾಕ್ ಟು ಬ್ಯಾಕ್ ಬರಬೇಕಾದ್ರೆ ಈ ಥರ ಏನು ಕವರ್ ಹಾಕಿಟ್ಟಿರ್ತೀವಿ ಅಂದರೆ ಸ್ಟಿಕ್ಕರ್ಸ್ ಎಲ್ಲ ಕವರಿಗೆ ಸ್ಟಿಕ್ ಮಾಡಿಟ್ಟಿರ್ತೀವಿ, ಅದು ಕಂಪ್ಲೀಟ್ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಅದ್ರ ಜೊತೆಗೆ ಇವತ್ತು ಸುಮಾರು ಅಂದರೆ ಸುಮಾರು ಬೇಬಿ ಸಾರಿ ಆರ್ಡ್ರು ಬಂದಿತ್ತು ಫ್ರೆಂಡ್ಸ್. ಬೇಬಿ ಸರಿ ಆರ್ಡ್ರು, ಮಿಲ್ಕ್ ಮಾಲ್ಟ್ ಎಲ್ಲನೂ ಎಷ್ಟು ಬಂದಿತ್ತು ನಾನು ಅಷ್ಟೇ ಪ್ರಿಪೇರ್ ಮಾಡಿದ್ದೆ. ಅದ್ರ ಜೊತೆಗೆ ಒಂದು 2 kg extra ಇರುತ್ತೆ ಬಿಟ್ಟರೆ ಜಾಸ್ತಿ ಕ್ವಾಂಟಿಟಿಲಿ ನಾನು ಮಾಡೋದೇ ಇಲ್ಲ. 1 kg ಯಾರು ಕೇಳಿರ್ತಾರೆ ಅದು 1 kg packing ಆಗಿರುತ್ತೆ, ಆಮೇಲೆ ಅರ್ಧ kg packing ಆಗಿರುತ್ತೆ. ಈ ಥರ ಆರ್ಡರ್ಸ್ ಎಷ್ಟು ಬಂದಿರುತ್ತೆ ಅಷ್ಟು ಪ್ಯಾಕಿಂಗ್ ಇರುತ್ತೆ. ಸಮ್ಟೈಮ್ಸ್ ಏನಾಗ್ಬಿಡುತ್ತೆ, ಒಂದು 2 kg 3 kg ಜಾಸ್ತಿ ಆಗುತ್ತೆ. ಬಟ್ ಅದು ಒಂದಿಂದಲೇ ಖಾಲಿಯಾಗಿಬಿಡತ್ತೆ. ಹಾಗಾಗಿ ಎಲ್ಲ ಕೆಲಸನೂ ಒಂದೇ ಸರಿಗೆ ಒಂಥರ ಹೊರೆ ಹಾಕೊಂಡಂಗೆ ಹಾಕೊಂಬಿಡ್ತೀನಿ ಕೆಲವೊಂದು ಟೈಮಲ್ಲಿ. ಕೆಲವೊಂದು ಟೈಮಲ್ಲಿ ಏನೂ ಇರಲ್ಲ, ಆರಾಮ್ಸಾಗಿ ರೆಸ್ಟ್ ಕೂಲ್ ಅನ್ನೋ ಥರ ಮಾಡ್ತಾಯಿರ್ತೀನಿ. ಬಟ್ ಇದನ್ನೆಲ್ಲ ಡೈಲಿ ನಾನು ವೀಡಿಯೋ ಮಾಡ್ಕೋಬೇಕು ಅಂತಂದರೆ ನನ್ನಷ್ಟು ಬ್ಯುಸಿಯಾಗಿ ಯಾರೂ ಇಲ್ಲ ಅನ್ನೋ ಥರ ವ್ಲಾಗ್ ಆಗೋಗ್ಬಿಡುತ್ತೆ. ಆಮೇಲೆ ನೀವು ನೋಡೋರು ಏನು ಸುಷ್ಮಾ ಇಷ್ಟೊಂದು ಕೆಲಸ ಮಾಡ್ತೀರಾ, ಸ್ವಲ್ಪ ಫ್ರೀ ಮಾಡ್ಕೊಳ್ಳಿ ಅಂತ ನೀವು ಕಮೆಂಟ್ ಮಾಡೋಕ್ಕೆ ಶುರು ಮಾಡ್ತೀರಾ ಅನ್ನೋದಕ್ಕೆ ನಾನು ಜಾಸ್ತಿ ಕೆಲಸ ಮಾಡೋದನ್ನು ಅಷ್ಟಾಗಿ ನಾನು ತೋರಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ಈ ಥರ ತೋರಿಸ್ಕೊಳ್ಳೋದು ಕೂಡ ತಪ್ಪಾಗ್ಬಿಡುತ್ತೆ. 100 ಜನ 100 ಥರ ಮಾತಾಡ್ತಿರ್ತಾರೆ. ನಾನು ಫಸ್ಟು ಈ ಕೆಲಸ ಮಾಡಿದಾಗ ಕೆಲವೊಬ್ಬರು ಕೆಲವೊಂದು ರೀತಿಯಾಗಿ ವ್ಯಂಗ್ಯವಾಗಿ ಮಾತಾಡಿದ್ದಾರೆ, ಮತ್ತು ಇನ್ನು ಕೆಲವೊಬ್ಬರು ಅದನ್ನು ಹೊಗಳಿದ್ದಾರೆ. ನನಗಿಲ್ಲೇನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿ ನಾವು ಕಷ್ಟಪಟ್ಟು ಮಾಡ್ತಾ ಇರುವಂತಹ ಕೆಲಸ 4 ಜನಕ್ಕೆ ಒಳ್ಳೆ ರೀತಿಯಾಗಿ ಹೋಗ್ತಾ ಇದೆ, ತುಂಬ ಇಷ್ಟಪಟ್ಟು ಅದನ್ನು ತೊಗೊಳ್ತಾ ಇದ್ದಾರೆ, ಯಾರಿಗೋ ಒಬ್ಬರಿಗೆ ಹೆಲ್ಪ್ ಆಗ್ತಿದೆ ನಮ್ಮಿಂದ ಅನ್ನೋ ರೀತಿಯಾಗಿ ನಾನು ಯೋಚನೆ ಮಾಡ್ತೀನಿ. ಈಗಂತೂ ಬೇರೆ ಬೇರೆ ಥರ ಎಲ್ಲ ಹೆಣ್ಮಕ್ಳುಗಳು ಬಿಸ್ನೆಸ್ ಮಾಡ್ತಿದ್ದಾರೆ. ಈ ಥರ ಎಲ್ಲ ಯಾರು ಕಷ್ಟಪಟ್ಟು ಮಾಡಬೇಕು ಅಂತ ಯೋಚನೆ ಮಾಡೋದಿಲ್ಲ. ನನಗೂ ಕೂಡ ಒಂದು 3-4 ಜನ ಕಮೆಂಟ್ ಮಾಡಿದ್ರಿ, ಸುಷ್ಮಾ ನೀವು ಯಾಕೆ ಇಷ್ಟು ಕಷ್ಟಪಡ್ತೀರಾ, ಈಗ ಎಲ್ಲರೂ ಕೂಡ ಬಟ್ಟೆ ಬಿಸ್ನೆಸ್ಸಿಗೆ ಬಂದುಬಿಟ್ಟಿದ್ದಾರೆ ಹೆಣ್ಮಕ್ಳು, ನೀವು ಅದನ್ನೇ ಮಾಡಿದ್ರೆ ಆಗತ್ತಲ್ವ ಅಂತ. ಬಟ್ ನನಗೆ ಅದಿಷ್ಟ ಇಲ್ಲ. ನನಗೆ ನನ್ನ ಒಂದು ಕೈ ರುಚಿ, ಏನಿದೆ ಅದನ್ನು ನಾನು ಕೊಡಬೇಕು ಅನ್ನೋದಷ್ಟೇ ಇಷ್ಟಪಟ್ಟಿದ್ದು. ಹಾಗಾಗಿ ಅದು ಒಂದೇ ಕೆಲಸ ನಾನು ಮುಂದುವರಿಸ್ತೀನಿ ಹೊರತು ಇನ್ಯಾವ ಕೆಲಸನೂ ನಾನು ನನಗೆ ಆ್ಯಡ್ ಮಾಡ್ಕೊಳಕ್ಕೆ ಹೋಗೋದು ಇಲ್ಲ. ನನ್ನ ಕೈಲಿ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಆ ಕೆಲಸ ಮಾಡ್ತೀನಿ, ಆಗಿಲ್ಲ ಅಂದಾಗ ನಾನು ಬಿಡ್ತೀನಿ ಅಷ್ಟೇ. ಅದು ಬಿಟ್ಟು ಬೇರೆ ಯಾವುದನ್ನು ಕೂಡ ಇನ್ನು ಮುಂದೆ ಮಾಡುವ ಯೋಚನೆ ನನಗಿಲ್ಲ ಅಷ್ಟೇ. ಆನಂತರ ಎಲ್ಲನೂ ಪ್ಯಾಕಿಂಗ್ ಮಾಡಿ ನಾನು ಫುಲ್ ಕಂಪ್ಲೀಟ್ ಕೊರಿಯರ್ ಮಾಡೋದಿತ್ತು, ಅದನ್ನೆಲ್ಲ ಫುಲ್ಲು ಕೊರಿಯರ್ ಕಳಿಸಿ ಅವ್ರು ಬಂದರು, ಎಲ್ಲ ತೊಗೊಂಡೆಲ್ಲ ಆದಮೇಲೆ ಎಲ್ಲ ಚೆಕ್ ಮಾಡಿ ನಾನು ಮಧ್ಯಾಹ್ನ ಏನೂ ಊಟ ಮಾಡೋಕ್ಕೆ ಹೋಗಿರಲಿಲ್ಲ, ಒಂಥರ ಸುಸ್ತಾದಂಗೆ ಆಗಿತ್ತು. ಹಾಗಾಗಿ ಬರೀ ಮನೇಲಿ ಮ್ಯಾಂಗೋ ಅಂತೂ ತುಂಬಿತ್ತು, ಮ್ಯಾಂಗೋ ಎಲ್ಲ ತಿನ್ಕೊಂಡು ಒಂದು ಲೋಟ ಹಾಲು ಕುಡ್ಕೊಂಡು ರೆಸ್ಟ್ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಮಕ್ಕಳು ಬಂದರು. ನಮ್ಮ ಮನೆಯವರು ಕೂಡ ಅವರು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಹಾಗಾಗಿ ಬ್ರೆಡ್ ಆಮ್ಲೆಟ್ ಮಾಡಿಕೊಟ್ಬಿಡು ಅಂತ. ಇದು ಯಾವುದೋ ಬೇರೆ ಬ್ರೆಡ್ ತಂದಿದ್ದರು, ನಾರ್ಮಲ್ ಸ್ಯಾಂಡ್ವಿಚ್ ಬ್ರೆಡ್ ತರ್ತಿದ್ರು ನೀಲಗಿರಿಸ್ದು, ಅದನ್ನು ತಂದಿರಲಿಲ್ಲ. ಅದೊಂದು ಸ್ವಲ್ಪ ಗಟ್ಟಿ ಇರುತ್ತೆ ಸ್ಯಾಂಡ್ವಿಚ್ ಬ್ರೆಡ್ಡು, ಇದೇನೋ ಸ್ವಲ್ಪ ಸಾಫ್ಟಾಗಿತ್ತು ನನಗೆ. ಅದೇನೋ ನೀಟಾಗಿ ಅದನ್ನು ಹೆಂಗಾದರೂ ತಿರುವಾಕಿದ್ರು ಮಾಡಿದ್ರು ಒಂಥರ ಬಿದ್ದು ಬಿದ್ದು ಹೋಗೋ ಥರ ಅನಿಸ್ತಾಯಿತ್ತು, ತುಂಬ ಸಾಫ್ಟ್ ಅನಿಸ್ತಾಯಿತ್ತು. ಸ್ಯಾಂಡ್ವಿಚ್ ಬ್ರೆಡ್ ಇಷ್ಟೊಂದು ಸಾಫ್ಟ್ ಇರೋಲ್ಲ, ಬಟ್ ಈ ಬ್ರೆಡ್ಡು ಸ್ವಲ್ಪ ಸಾಫ್ಟಾಗಿತ್ತು. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ ಈ ಬ್ರೆಡ್ಡು. ನೀಲಗಿರಿಸ್ತಾದರೆ ತುಂಬ ಚೆನ್ನಾಗಿರುತ್ತೆ. ಅವರು ಮಧ್ಯಾಹ್ನ ಊಟ ಮಾಡದೇ ಇರೋದಕ್ಕೆ ಓಕೆ ಸಂಜೆ ಎಲ್ಲರಿಗೂ ಮಕ್ಕಳಿಗೆ ನಮಗೆ ಎಲ್ಲರಿಗೂ ಬ್ರೆಡ್ ಆಮ್ಲೆಟ್ ಮಾಡ್ಬಿಡಮ್ಮ ಅಂತ ಹೇಳಿದ್ರು. ನಾನು ಹೆಂಗೂ ಊಟ ಏನೂ ಮಾಡಿರಲಿಲ್ಲ, ಹೊಟ್ಟೆ ಹಸಿವಾಗಿತ್ತು. ಸರಿ ಅಂತ ಹೇಳಿ ಎಲ್ಲರಿಗೂ ಇವಾಗ ಇಲ್ಲಿ ಬ್ರೆಡ್ ಆಮ್ಲೆಟ್ ಮಾಡ್ತಾಯಿದ್ದೀನಿ. ನನಗೇನು ಇದಷ್ಟು ಇಷ್ಟ ಆಗಲ್ಲ ಫ್ರೆಂಡ್ಸ್. ನನಗೆ ಹೆಂಗಿರಬೇಕು ಬ್ರೆಡ್ ಆಮ್ಲೆಟ್ ಅಂದರೆ ಫುಲ್ ಆಮ್ಲೆಟ್ ಥರ ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಈರುಳ್ಳಿ ಸೌತೆಕಾಯಿ ಎಲ್ಲನೂ ಕೂಡ ಮೇಲಿಟ್ಟು ಪೆಪ್ಪರ್ ಪೌಡ್ರು ಈ ಥರದನ್ನೆಲ್ಲ ಹಾಕಿ ನಂಗೆ ತಿನ್ನಬೇಕು. ಆ ಥರ ತಿನ್ನೋಕ್ಕೆ ನಂಗೆ ಇಷ್ಟ ಆಗುತ್ತೆ. ಬಟ್ ನಮ್ಮ ಮನೆಯವ್ರಿಗೆ ಏನಂದರೆ ಇದು ಮೊಟ್ಟೆ ತುಂಬ ಫ್ರೈ ಆಗಬಾರ್ದು, ಒಂದು ಸೈಡ್ ಮಾತ್ರ ಫ್ರೈ ಆಗಬೇಕು. ಅದ್ರ ಮೇಲೆ ಈ ಥರ ಬ್ರೆಡ್ಡನ್ನು ರೋಸ್ಟ್ ಮಾಡಿ ಇಟ್ಕೊಂಡಿರೋಂಥ ಬ್ರೆಡ್ಡನ್ನು ಇಟ್ಟು ಅದ್ರ ಸುತ್ತ ಮತ್ತೆ ಆಮ್ಲೆಟೆಲ್ಲ ಎಕ್ಸ್ಟ್ರಾಸ್ ಏನಿದೆ ಅದನ್ನೆಲ್ಲ ಕಂಪ್ಲೀಟ್ ಅದಕ್ಕೇ ಒರೆಸ್ಬಿಟ್ಟು ಮಾಡಬೇಕು. ನಂಗೆ ನಿಜ ಇದಷ್ಟು ಇಷ್ಟ ಆಗೋದಿಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ, ನಾನು ತಿಂದೆ. ಬಟ್ ನಾನು ಹೇಗೆ ಅಂದರೆ ಈ ಥರದ್ದು ಒಂದು ಸ್ಲೈಸ್ ಮಾಡ್ಕೊಂಬಿಟ್ರೆ ಅದ್ರ ಮೇಲೆ ಕೆಳಗಡೆ ಎಲ್ಲ ಎಕ್ಸ್ಟ್ರಾ ಮತ್ತೆ ಬ್ರೆಡ್ನ ರೋಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ. ಒಂದು 3 ಸ್ಲೈಸ್ ಬ್ರೆಡ್ ಬಂದುಬಿಟ್ಟಿರುತ್ತೆ. ಆ ಥರ ಮಾಡ್ಕೊಂಡು ತಿನ್ನೋದಕ್ಕೆ ನಾನು ಇಷ್ಟಪಡ್ತೀನಿ. ಒಟ್ನಲ್ಲಿ ಹೇಗೋ ಮನೆಯವ್ರಿಗೆ ಮಕ್ಕಳಿಗೆ ಎಲ್ಲರಿಗೂ ಮಾಡಿಕೊಟ್ಟೆ. ಮಾಡ್ತಾ ಮಾಡ್ತಾ ಎಲ್ಲರೂ ಚೆನ್ನಾಗಿ ತಿಂದರು, ಚೆನ್ನಾಗಿದೆ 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 ಅಂತ. ಬಟ್ ನನಗೆ ಅಷ್ಟು ಇಷ್ಟ ಆಗಲ್ಲ. ಫುಲ್ ಒಂದು ಪೌಂಡ್ ಏನು ಬ್ರೆಡ್ ತಂದಿದ್ರು ಅದು ಕಂಪ್ಲೀಟ್ ಖಾಲಿ ಆಯಿತು. ಬಟ್ ನನಗೆ ಮಾತ್ರ ತಿಂದಿದ್ದಿಷ್ಟೇ. ಸಿಂಪಲ್ಲಾಗಿ ಕ್ಯೂಟಾಗಿ ಒಂದು ಇದ್ರ ಮೇಲೆ ಒಂದು ಸ್ಮೈಲಿ ಫೇಸು ಕೂಡ ಬರೆದಿದ್ದೆ. ನನ್ನ ಮಗ ನೋಡ್ಬಿಟ್ಟು ಅದನ್ನೇ ಕೇಳ್ತಾ ಇದ್ದ, ಏನಮ್ಮ ಇದು ನಿನಗೆ ಮಾತ್ರ ಬರ್ಕೊಂಬಿಟ್ಟಿದ್ಯಾ, ನಮ್ಗೆ ಯಾರಿಗೂ ಬರ್ಕೊಟ್ಟಿಲ್ಲ ಅಂತ. ನಾನೊಂದು ಫೋಟೋಗಿರಲಿ ಅಂತ ಮಾಡಿದೆ ಅಷ್ಟೇ. ಇದು
ಹೇಗಿದೆ? ಮಾಡಿಕೊಟ್ಟಿದ್ದು ಮಾಸ್ಟರ್ ಶೆಫ್ ಇವರೇ ಅಂತ ಹೇಳ್ಬೋದು, ಆದರೆ ವಿಡಿಯೋ ಇದೆ ನಾನೇ ಮಾಡಿದ್ದು ಅಂತ. ಚೆನ್ನಾಗಿತ್ತಾ? ಟೇಸ್ಟಿಯಾಗಿತ್ತಾ? Thank you so much. ಈಗ ನಮ್ಮ ಟೈಮ್, ತಿನ್ನೋ ಟೈಮ್.
ಏನದು ಸ್ಮೈಲಿ?
ನನಗೆ ಮಾತ್ರ ಮಾಡ್ಕೊಂಡಿರೋದಂಗೆ. ನೀವೆಲ್ಲ ತಿಂದಾಗಿತ್ತಲ್ಲ ಮಗನೇ?
ಏನದು?
ಹಂಗೆ 5:30.
ಎಲ್ಲರೂ ಬ್ರೆಡ್ ಆಮ್ಲೆಟ್ ತಿಂದಿದ ನಂತರ ಇವಾಗ ಒಂದು ಕಪ್ ಟೀ ಮಾಡ್ತಾಯಿದ್ದೀನಿ ನಮ್ಮ ಮನೆಯವ್ರಿಗೆ ಮಾತ್ರ. ನಾವು ನಮ್ಮ ಮಕ್ಕಳು ಎಲ್ಲರೂ ಕೂಡ ಕಾಫಿ ಮಾಡ್ಕೊಂಡು ಕುಡಿದ್ವಿ. ಅವರಿಗೆ ಟೀ ಅಂದರೆ ಭಾಳ ಇಷ್ಟ, ನನಗೂ ಕೂಡ ಟೀ ಅಂದರೆ ಇಷ್ಟ ಆಗುತ್ತೆ. ಬಟ್ ಇವಾಗೆಲ್ಲ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಬಟ್ ಆದರೂ ಒಂದೊಂದ್ಸರಿ ಈ ಚಳಿ ವಾತಾವರಣಕ್ಕೆ ಕಾಫಿ ಕುಡಿಬೇಕು ಅನ್ಸ್ತಾ ಇರುತ್ತೆ. ಹಂಗಾಗಿ ಒಂದು ಕಪ್ ಕಾಫಿ ನಮಗೆ, ಒಂದು ಕಪ್ ಟೀ ಅವರಿಗೆ.
ಇವಾಗ ನಮ್ಮ ಒಂದು ಡೇ ಸ್ಟಾರ್ಟ್. ಹ್ಯಾಪಿ ಅಂತ ನನ್ನ ಮಗಳು ಹೇಳ್ತಾ ಇದ್ದಾಳೆ ಫ್ರೆಂಡ್ಸ್. ನೋ, ನನಗೆ ಹ್ಯಾಪಿ ಇಲ್ಲ, ಬಟ್ ನನ್ನ ಮಗಳು ತುಂಬ ಹ್ಯಾಪಿ ಆಗಿದ್ದಾಳೆ. ಸೊ ಹ್ಯಾಪಿ ಯಾಕೆ
ಚಿಂಟುನ್ ಕಳ್ಸಿದ್ಕೆ.
ನೋಡಿ ನೋಡಿ ಹೆಂಗೆಲ್ಲ ಹೇಳ್ತಿದ್ದಾರೆ ನೋಡಿ, ಎಷ್ಟು ಬೇಗ ಮಕ್ಕಳು ಬೇಡ ಅನ್ನೋ ಲೆವೆಲಿಗೆ ಆಗ್ಬಿಟ್ಟಿದ್ದಾರೆ ನೋಡಿ. ಒಬ್ರಿಗೊಬ್ರಿಗೆ ಆಪೋಸಿಟ್ ಆಗ್ಬಿಟ್ಟಿದ್ದಾರೆ ಫ್ರೆಂಡ್ಸ್ ಇವಾಗ.
ಆಪೋಸಿಟ್ ಅಲ್ಲಮ್ಮ, ಇಬ್ರಿದ್ದಾಗ ನಂಗೆ ಜಾಸ್ತಿ ಟೈಮ್ ಸಿಕ್ಕಲ್ಲಮ್ಮ, ಒಬ್ಳೇ ಇದ್ದಾಗ ಮಾತ್ರ.
ಇನ್ನೇನಮ್ಮ, ಇಬ್ಬರಿದ್ದಾಗ ಏನು ನಾನು ಏನಾದರೂ ಕಡಿಮೆ ಮಾಡಿದ್ದೆ ನಮ್ಮ ಮಗಳು ನಿಂಗೆ?
ಇಲ್ಲಪ್ಪ, 4 ಇಯರ್ಸ್ ಒಬ್ಳೇ ಇದ್ನಲ್ಲ, ಅದು ಚೆನ್ನಾಗಿತ್ತು.
ಇದೇ ಹೊಟ್ಟೆ ಉರಿ, ಜಲಸ್ ಜಲಸ್ ಜಲಸ್.
ಸಖತ್ತು.
ಒಬ್ಬರೇ ಇರಬೇಕು, ಒಬ್ಬರಿಗೆ ಪ್ರೀತಿ ಸಿಗಬೇಕು ಅಂತ. ಬಟ್ ಏನಂದರೆ ಇವ್ರಿಗೆ ಅರ್ಥ ಆಗಲ್ಲ ಫ್ರೆಂಡ್ಸ್. ಇವ್ರು ಚಿಕ್ಕವರಿದ್ದಾಗ, ಇವ್ರೊಬ್ಬರೇ ಇದ್ದಾಗ ನಾವು ಎಷ್ಟು ಟೈಮ್ ಕೊಟ್ಟಿರ್ತೀವಿ ಅನ್ನೋದು ಇವ್ರಿಗೆ ಗೊತ್ತಿರಲ್ಲ. ಬಟ್ ಎರಡನೇ ಮಕ್ಳಾದ್ಮೇಲೆ ನಿಜವಾಗ್ಲೂ ಮೊದಲನೇ ಮಕ್ಳು ಕೊಟ್ಟಿರೋಷ್ಟರಲ್ಲಿ ಕಾಲು ಭಾಗನೂ ಎರಡನೇ ಮಕ್ಳಿಗೆ ಟೈಮ್ ಕೊಡೋಕ್ಕಾಗಲ್ಲ. ಬಟ್ ಯಾವ ವಿಚಾರಕ್ಕೆ ಬೈತೀವಿ ಅಂದರೆ, ಅವ್ನು ಚಿಕ್ಕವನು ಅರ್ಥ ಆಗಲ್ವಾ, ನೀನು ಯಾಕೆ ಗಲಾಟೆ ಮಾಡ್ತೀಯಾ, ಅವ್ನಿಗೆ ಇದು ಮಾಡಿಬಿಡಿ, ಬಿಟ್ಕೊಡ್ಬೇಕು ಅನ್ನೋದು ಒಂದು ಸ್ವಲ್ಪ ಹೇಳ್ತೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ಹೋದರೆ ಸಾಕು ಹೋದರೆ ಸಾಕು ಅಂತ ಕಾಯ್ತಾ ಇರ್ತಾಳೆ ಮಗಳು. ಇವತ್ತು ಶನಿವಾರ, ನಿನ್ನೆ ಬ್ಲಾಗ್ನ ಶುರು ಮಾಡಿದ್ದು, ಇವತ್ತು ಎಂಡ್ ಮಾಡ್ತಾಯಿದ್ದೀನಿ. ನಿನ್ನೆ ಅಂತೂ ನಾನು ಸೋ ಬ್ಯುಸಿ ಫ್ರೆಂಡ್ಸ್, ನಿಜವಾಗ್ಲೂ ಒಂದು ನೀರಿಲ್ಲದೆ ಬ್ಯುಸಿ ಆಗಿಬಿಟ್ಟೆ. ಅಂದರೆ ಕೆಳಗಡೆ ಮೋಟ್ರ್ ಸುಟ್ಟೋಗ್ಬಿಡುತ್ತೆ ಇದಕ್ಕಿದ್ದಂಗೆ, ಶಾರ್ಟ್ ಸರ್ಕ್ಯೂಟ್ ಆಗಿಬಿಡುತ್ತೆ. ಅಂದರೆ ಲಿಫ್ಟು ಸ್ವಲ್ಪ ಸರಿ ಮಾಡೋಕ್ಕೆ ಬಂದಿದ್ರು, ಲಿಫ್ಟನ್ನು ಸರಿ ಮಾಡೋಕ್ಕೆ ಹೋಗಿ ನಮ್ಮ ಮೋಟ್ರನ್ನೇ ಹಾಳು ಮಾಡಿ ಬರೀ ಇದೇ ಆಯಿತು ಫ್ರೆಂಡ್ಸ್.
ಹ್ಮ್.
ಬರೀ ಎಲೆಕ್ಟ್ರಿಕಲ್ ಪ್ರಾಬ್ಲಮ್ಮೇ ನಮ್ಮ ಬಿಲ್ಡಿಂಗಲ್ಲಿ ಅವಾಗ ಅವಾಗ ಆಗ್ತಾನೇ ಇರುತ್ತೆ. ಅದೇನೋ ಲೂಸ್ ಕನೆಕ್ಷನ್ನು ಅಥವಾ ನಮ್ಮ ಬಿಲ್ಡಿಂಗಲ್ಲಿ ಇರೋರ್ದು ಮನೆಗಳು ಎಲ್ಲದೂ ಇದೇ ಪ್ರಾಬ್ಲಮ್ಮು ಗೊತ್ತಿಲ್ಲ. ಹಂಗಾಗಿ ನೀರಿರಲಿಲ್ಲ. ನಿನ್ನೆ ಬ್ಲಾಗಲ್ಲಿ ನೀವು ನೋಡಿದರೆ ಅದೇ ನಿನ್ನೆ ಬ್ಲಾಗಲ್ಲೇ, ನಿನ್ನೆ ಬ್ಲಾಗ್ ಅಂತಿದ್ದೀನಿ ಇಲ್ಲ, ನಿನ್ನೆ ಹಿಂದಿನ ದಿನನೇ ಸ್ವಲ್ಪ ನೀರೆಲ್ಲ ಫಿಲ್ ಮಾಡಿ ಇಟ್ಕೊಂಡಿದ್ದೆ, ಆಮೇಲೆಲ್ಲ ರೆಡಿ ಆಯಿತು. ಇವತ್ತು ಬೆಳಗ್ಗೆ ಎಲ್ಲ ರೆಡಿ ಆಯಿತು, ಹಾಗಾಗಿ ನೋ ಪ್ರಾಬ್ಲಮ್. ಇವಾಗ ಚಿಂಟು ಇಲ್ಲ, ಯಾಕಿಲ್ಲ ಅನ್ನೋದನ್ನು ಹೇಳಬೇಕಾಗಿದೆ. ಚಿಂಟು ಈಗ ಅವರ ಮಾವನ ಮನೆಗೆ ಹೋಗಿದ್ದಾನೆ. ಅಂದರೆ ಚಿಂಟು, ಅಮ್ಮ, ಅಪ್ಪ ಮೂರು ಜನನು ಅಣ್ಣ ಮನೆಗೆ ಹೋಗಿದ್ದಾರೆ. ನಾನು ಹೋಗಬೇಕಾಗಿತ್ತು, ಬಟ್ ಚೈತುಗೆ ಟ್ಯೂಷನ್ ಇದೆ, ನಾಳೆ ಆನ್ಲೈನ್ ಕ್ಲಾಸ್ ಇದೆ. ಇವತ್ತು ಅವ್ರಿಗೆ ಟೆಸ್ಟ್ ಕೊಟ್ಟಿದ್ರು, ಜೊತೆಗೆ ಅದ್ರದ್ದು ಸ್ವಲ್ಪ ಏನೇನು ತಪ್ಪಾಗಿದೆ, ಮಿಸ್ ಆಗಿದೆ, ಅದನ್ನೆಲ್ಲನೂ ಕೂಡ ಮತ್ತೆ ಕಂಪ್ಲೀಟ್ ಬರೆಯೋಕ್ಕೆ ಹೇಳಿದ್ದಾರೆ. ಅದ್ರ ವರ್ಕಲ್ಲೇ ಅವರು ಬ್ಯುಸಿ ಇದ್ದಾರೆ. ಇವಾಗ ಜಾಸ್ತಿ ನಾನೆಲ್ಲೂ ಹೊರಗಡೆ ಓಡಾಡೋಕ್ಕಾಗ್ತಿಲ್ಲ, ಯಾಕೆ ಅಂದರೆ ನನ್ನ ಮಗಳಿಂದ.
ಹಾ,
ಹೌದು, ಏಕೆ?
ಖುಷಿ ಪಡ್ಬೇಕು, ಬಜೆಟ್ ಸೇವ್ ಮಾಡ್ತಿದೀವಿ ಎಲ್ಲ ಕಡೆ ಅಂತ.
ಓಹೋ, ನಾಳೆ ಆದರೂ ಹೋಗ್ಲೇಬೇಕು ತಾನೆ. ಒಂದಿನ ಮುಂಚಿತವಾಗಿ ಹೋಗಿ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ ನಮ್ಮ ಅಣ್ಣನ ಜೊತೆ.
ಹಾಲಿಡೇಸ್ ಏನು ಮಾಡಿದ್ರಲ್ಲ,
ನಮ್ಮ ಅಣ್ಣ ಜೊತೆ, ಅತ್ತಿಗೆ ಜೊತೆ, ಎಲ್ಲರ ಜೊತೆ ನಾವು ಇರ್ತಾ ಇದ್ವಪ್ಪ. ಏನು ಮಾಡೋದು ಫ್ರೆಂಡ್ಸ್, ಇನ್ನು 3 ವರ್ಷ ನಾನು ಎಲ್ಲೂ ಹೋಗಂಗಿಲ್ಲ ಅಂತ ನಮ್ಮ ಮನೇಲಿ ಹೇಳ್ಬಿಟ್ಟಿದ್ದಾರೆ.
ಆಮೇಲೆ ಹೋಗಮ್ಮ, ಸೈಕಲ್ ಇರಮ್ಮ.
ಸ್ಟ್ರಿಕ್ಟಾಗಿ ನಮ್ಮ ಮನೇಲಿ ರೂಲ್ಸ್ ಹಾಕ್ಬಿಟ್ಟಿದ್ದಾರೆ. ಏನೋ ಹೇಳ್ತಾರಲ್ಲ, ಏನದು ಬೌಂಡ್ರಿ ಎಳ್ದಾಗಿದೆ, ಲೈನ್ ಹಾಕಾಗಿದೆ, ಇದ್ರಲ್ಲಿರೋದೆಲ್ಲ ನಂದೇ ಅಂತ ಅವ್ರು ಹೇಳ್ತಾರಲ್ಲ ಹಂಗೆ. ಇನ್ನು ಬೌಂಡ್ರಿ ಎಳ್ದಾಗಿದೆ, ವೃತ್ತ ಹಾಕಾಗಿದೆ, ಲೈನ್ ಹಾಕಾಗಿದೆ, ಎಲ್ಲ ಏನೇನೋ ಹೇಳ್ತಿದ್ದೀನಿ. ಇನ್ನು 3 ವರ್ಷ ನಮ್ಮ ಮನೆಯವ್ರದ್ದೇ ಮಾತು, ಅವ್ರೇನು ಹೇಳ್ತಾರೋ ಹಂಗೆ ಕೇಳಬೇಕು ಅನ್ನೋ ಥರ. ಇನ್ನು ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂದರೆ ಅಷ್ಟೇ ಕತೆ. ಹಾಗೆ ಅಮ್ಮ ಮನೆಗೆ ಹೋಗ್ಬಿಟ್ಟು ಈಗ ಅವ್ರಿಗೆ ಕ್ಯಾಬ್ ಬುಕ್ ಮಾಡಿಬಿಟ್ಟು ಅವ್ರನ್ನ ಕಳಿಸ್ಕೊಟ್ಟೆ. ಕಳಿಸ್ಕೊಟ್ಟು ಸುಮಾರು ಆಗಲೇ ಆಯಿತು, 1 ಅವರ್ ಆಯಿತು. 8:30ಗೆಲ್ಲ ಹೋದರು. ಇಲ್ಲ ಇಲ್ಲ 9 o'clockಗೇನೋ ಹೋಗಿದ್ದು, ಸಾರಿ. ಇನ್ನೇನು ಹೋಗಿರ್ತಾರೆ ಅರ್ಧ ರೋಡ್ ಅಷ್ಟರಲ್ಲಿ. ಈಗ ನಾನು ಅಡುಗೆ ಮಾಡಬೇಕು. ಏನೂ ಅಡುಗೆ ಮಾಡಿರಲಿಲ್ಲ ಫ್ರೆಂಡ್ಸ್ ಮಧ್ಯಾಹ್ನ ಇವತ್ತು. ಸಿಂಪಲ್, ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಇದ್ದೆ, ಕೆಲಸ ತುಂಬಾ ವರ್ಕ್ ಲೋಡ್ ಇತ್ತು. ಎಲ್ಲನೂ ಕೂಡ ಮಾಡಿಕೊಂಡು ನನ್ನ ಮಗಳಿಗೆ ಇವಾಗ ಕ್ಲಾಸ್ ಶುರು ಆದಮೇಲೆ ಅವಳ ಪಕ್ಕ ಕೂತ್ಕೊಂಡು ಅವಳ ಜೊತೆ ನಾನು ಕೂಡ ಮ್ಯಾಥ್ಸ್ ಕಲಿತಾ ಇದ್ದೀನಿ. ಜೊತೆಗೆ ಅವಳಿಗೂ ಟೀಚ್ ಮಾಡ್ತಾ ಇದ್ದೀನಿ. ಆದರೂ ಕೂತ್ಕೊಂಡು ಅದನ್ನೆಲ್ಲ ಮಾಡ್ತಾಯಿದ್ದೆ. ಹಾಗಾಗಿ ಮಧ್ಯಾಹ್ನ ಮೊಳಕೆ ಕಾಳಿತ್ತು, ಉಪ್ಸಾರು ಮಾಡಿಬಿಟ್ಟು ಇಟ್ಟಿದ್ದೆ ಅಷ್ಟೇ. ಹೇಗೆ ಉಪ್ಸಾರು ಖಾರ ಇರುತ್ತಲ್ಲ, ಈಗ ದಿಢೀರ್ ಅಡುಗೆ ಮಾಡಬೇಕಾ, ಬೇಳೆ ಹಾಕು ಉಪ್ಸಾರು ಮಾಡಿಬಿಟ್ಟು ಇಟ್ಬಿಡು. ನಮ್ಮ ಮನೇಲಿ ಬೈತಾಯಿದ್ರು, ಇನ್ನೊಂದು ಸರಿ ವಾರಕ್ಕೆ ಒಂದೇ ಸರಿ ಉಪ್ಸಾರು ಇರಬೇಕು, ವಾರಕ್ಕೆ 2 ಸಾರಿ 3 ಸಾರಿ ಉಪ್ಸಾರು ಮಾಡಿದ್ರೆ ನಾನು ಊಟನೇ ಮಾಡಲ್ಲ ಅಂತ. ಏನೂ ಮಾಡೋಕ್ಕಾಗಲ್ಲ, ಏನೋ ಒಂಚೂರು ಟೈಮ್ ಇಲ್ಲ ಅಂದಾಗ ದಿಢೀರಂತ ಆಗೋ ಸಾರು ಏನಿರುತ್ತೋ ಅಡ್ಜಸ್ಟ್ ಮಾಡೋಣ ಅಂತ ಮಾಡ್ತೀವಿ. ಅದಕ್ಕೆ ಇವಾಗ ಮಶ್ರೂಮ್ ತೊಗೊಂಬಂದಿದ್ದೀನಿ. ಈಗ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ. ಯಾಕೆ ಅಂದರೆ ನೆನ್ನೆ ಮಾಡಿದ್ದು ಪಲಾವ್ ಮಾಡಿದ್ದೆ ನಿನ್ನೆ, ಅದರದ್ದೇ ಒಂದು ಸ್ವಲ್ಪ ರುಬ್ಬಿಟ್ಟಿರೋಂಥ ಮಸಾಲ ಇದೆ, ಫ್ರೀಸಲ್ಲಿ ಇಟ್ಟಿದ್ದೆ. ನೆನ್ನೆ ಸ್ವಲ್ಪ ಜಾಸ್ತಿ ಆಗಿತ್ತು ಅಂತ ಎತ್ತಿಟ್ಟಿದ್ದೆ. ಈಗ ಇದೇ ಮಸಾಲ ಹಾಕ್ಬಿಟ್ಟು ಆ್ಯಂಡ್ ನೆನ್ನೆ ಫ್ರೆಶ್ಶಾಗಿ ಮಾಡ್ಕೊಂಡಿರೋಂಥ ಬಿರಿಯಾನಿ ಮಸಾಲ ಪೌಡ್ರ್ ಇದೆಯಲ್ಲ, ಸೀ this. And ಇದು ಈಗ ಜಸ್ಟ್ ಈರುಳ್ಳಿ ಟೊಮೆಟೊ ಹಚ್ಕೋಬೇಕು, ಹಾಗೆ ಮಶ್ರೂಮ್ ಹಚ್ಕೋಬೇಕು. ಹಚ್ಬಿಟ್ಟು ಕುಕ್ಕರಲ್ಲಿ ಇಟ್ಟರೆ ಬಿರಿಯಾನಿ ರೆಡಿ. ಸಿಂಪಲ್, ಕ್ವಿಕ್ಕಾಗಿ ಅಡುಗೆ ಮುಗಿಸ್ಬಿಡ್ತೀನಿ ನೈಟು. ಅದ್ರ ಜೊತೆಗೆ ಇದು ಅಮ್ಮ ಕೊಟ್ಟಿರೋಂಥ ಗಿಣ್ಣು, ನಮ್ಮ ಅಮ್ಮನ ಮನೆ ಕಡೆ ಮಾಡುವಂತಹ ಗಿಣ್ಣು ಸೂಪರಾಗಿರುತ್ತೆ ಫ್ರೆಂಡ್ಸ್. ನನಗಂತೂ ಮೋಸ್ಟ್ ಫೇವ್ರೆಟ್ ಗಿಣ್ಣಿದು. ಇದು ಎಷ್ಟೋ ವರ್ಷ ಆಗೋಗಿತ್ತು ನಮ್ಮಮ್ಮ ಮಾಡಿ, ನನ್ನ ಮಕ್ಳಿಗೆ ಮಾತ್ರ ಆಗಲ್ಲ. ಅಂದರೆ ಅವಲಕ್ಕಿ ಎಲ್ಲ ಹಾಕಿ ಮಾಡ್ತಾರೆ ನೋಡಿ, ಅವಲಕ್ಕಿ, ಕಾಯಿ ತುರಿ, ಕಡಲೆಕಾಯಿ ಬೀಜ, ಸ್ವಲ್ಪ ಹುರ್ಗಡ್ಲೆ, ಏಲಕ್ಕಿ ಎಲ್ಲ ಹಾಕಿ ಅಷ್ಟಿಷ್ಟ ನನಗೆ.
ಅಮ್ಮನ ಕೈ ರುಚಿ ಅಂತ ಸುಮ್ಮನೆ ಹೇಳ್ತಾರಾ?
ನನ್ನ ಮಗಳಿಗೆ ಇಷ್ಟ ಇಲ್ಲ ಫ್ರೆಂಡ್ಸ್,
ನನಗೆ ನಮ್ಮಮ್ಮ ಮಾಡೋದು ಇಷ್ಟ.
ನನಗೆ ನಮ್ಮಮ್ಮ ಮಾಡೋದಿಷ್ಟ.
ಸೂಪರ್ ಆಗಿದೆ ಫ್ರೆಂಡ್ಸ್. ಅಮ್ಮ ಇವಾಗ ಗಿಣ್ಣು ಮಾಡಿಕೊಂಡು ಮಗನ ಮನೆಗೆ ಹೋಗಿದ್ದಾರೆ. ಮಗನಿಗೆ ಕೊಡೋಕ್ಕೆ ಗಿಣ್ಣನ್ನ ಮಗನ ಮನೆಗೆ ಹೋಗಿದ್ದಾರೆ. ಮಗನಿಗೆ, ಸೊಸೆಗೆ, ಮೊಮ್ಮಕ್ಕಳಿಗೆ ಎಲ್ಲರಿಗೂ ಕೊಡೋದಕ್ಕೆ. ಇವಾಗ ಏನೇ ಮಾಡಿದ್ರು ಮೂರು ಮೂರು ಮನೆಗೆ, ಅಮ್ಮ ಮನೆಗೆ, ನಮ್ಮ ಮನೆಗೆ, ಅಣ್ಣ ಮನೆಗೆ. ನಾವು ಮಾಡಿದ್ರು ಹಾಗೆ, ಆ ಥರ ಈಕ್ವಲ್ ಡಿವೈಡ್ ಆಗುತ್ತೆ ಈಗ. ಏನು ಬಂಗಾರಿ?
ಊಟ ಆಯ್ತಾ?
ಇಲ್ಲ ಮಗಳು, ಊಟ ನೀನು ಕೊಟ್ಟು ಕಳಿಸ್ತೀನಿ ಅಂತಂದ್ಯಲ್ಲ, ಅದಕ್ಕೆ ಮಾಡಿಲ್ಲ ನಾನು.
ಮತ್ತೆ ಬಿರಿಯಾನಿ ಬಿರಿಯಾನಿ ಮಾಡಿಲ್ಲ ಮಮ್ಮಿ.
ನೀನು ಬಿರಿಯಾನಿ ಕೊಟ್ಟು ಕಳಿಸ್ತೀನಿ ಅಂದೆ ತಾನೆ? ಹಾ, ಏ ಬಂಗಾರ, ಮುದ್ದು ಬಂಗಾರಿ, ಬಿರಿಯಾನಿ ಮಾಡ್ಕೊಳಿಸ್ತೀನಿ ಅಂದಲ್ಲವಾ?
ಹಾ?
ನಾವು ಬರೋದಿಲ್ಲ ಹೋಗಂಗಾರ, ಬೇಡ. ನೀನು ಬಿರಿಯಾನಿ ಮಾಡಿಲ್ಲಲ್ಲ, ಬರಲ್ಲ ಬಿಡು ನಾನು. ಬಿರಿಯಾನಿ ಮಾಡಿಲ್ಲ?
ಅಲ್ಲ, ಮಾಮ ಇದ್ದಾನಾ?
ಮಾವ ಇಲ್ಲ ಮಗಳು, ಅಂಗಡಿ ಹತ್ರ ಹೋಗಿದ್ದಾರೆ.
ಡೈಲಿ ನಮ್ಮ ಜರಿ ಮರಿ ಜೊತೆ ಮಾತಾಡಿಲ್ಲ ಅಂದರೆ ನಮ್ಮ ದಿನ ಮುಗಿಯೋದೇ ಇಲ್ಲ. ಎವ್ರಿ ಡೇ ಒನ್ ಟೈಮ್ ಮಾತಾಡಿ ಇಡುವಂಥದ್ದು. ಅಮ್ಮ ಮನೆಗೆ ಅಂದರೆ ಅಮ್ಮ ಮತ್ತು ಅಪ್ಪ ನಮ್ಮ ಚಿಂಟು ಎಲ್ಲ ಹೋಗಿದ್ರು. ಇವತ್ತು ನಾನು ಹೋಗಿರ್ಲಿಲ್ವಲ್ಲ, ಅದಕ್ಕೆ ಅತ್ತೆ ಬಂದಿಲ್ಲ ಅಂತೇಳಿ ಫೋನ್ ಮಾಡಿ ಮಗು ಕೇಳ್ತಾಯಿತ್ತು. ಮಾತಾಡಿಕೊಂಡು ಹಾಗೆ ನಾನು ಇಲ್ಲಿ ಅಡುಗೆಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಆಗಿತ್ತು, ಮಗಳಿಗೆ ಓದಿಸೋದು ಜೊತೆಗೆ ವರ್ಕ್ ಎಲ್ಲನೂ. ಹಾಗಾಗಿ ರಾತ್ರಿ ಅಡುಗೆ ಮಾಡ್ತಾ ಇರುವಂಥದ್ದು ಸ್ವಲ್ಪ ಲೇಟೇ ಆಗಿತ್ತು. ಯಾವಾಗಲೂ 8:30ಗೆಲ್ಲ ನಾನು ಅಡುಗೆ ಮುಗಿಸ್ಬಿಡ್ತೀನಿ. ಬಟ್ ಇವತ್ತು ಅಡುಗೆ ಮುಗಿಸೋಷ್ಟ್ರಲ್ಲಿ 10 ಗಂಟೆಗಿಂತ ಜಾಸ್ತಿನೇ ಟೈಮ್ ಆಗಿತ್ತು. ಏನು ಹಿಂದಿನ ದಿನ ಪಲಾವ್ಗೆ ರುಬ್ಕೊಂಡಿದ್ದೆ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪೆಲ್ಲ ಏನಿತ್ತು ಅದನ್ನೇ ಎಲ್ಲ ಹಾಕಿ ಇಲ್ಲಿ ಮಶ್ರೂಮ್ ಬಿರಿಯಾನಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೂ ಹೊರಗಡೆಯಿಂದ ಮಶ್ರೂಮ್ ಬಿರಿಯಾನಿ ತರೋ ಪ್ಲ್ಯಾನ್ ಇತ್ತು. ಬಟ್ ನಾನು ಅಂದ್ಕೊಂಡೆ ಎಲ್ಲ ಮನೇಲೇ ಇದೆಯಲ್ಲ ಪಾಪ, ಒಂದು ನನ್ನ ಮಗಳಿಗೆ ಹೇಳಿದ್ದು ಮಶ್ರೂಮ್ ಒಂದು ಪ್ಯಾಕೆಟ್ ತೊಗೊಂಡ್ರೆ ಸಾಕು, ಬಿರಿಯಾನಿ ಮಸಾಲನೂ ಇದೆ, ನಿನ್ನೆ ಪಲಾವ್ ರುಬ್ಬಿಟ್ಟಿರೋಂಥ ಮಸಾಲೆ ಎಲ್ಲ ಇದೆ, ಅದನ್ನೇ ಎಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಪಟ ಪಟ ಅಂತ ಬಿರಿಯಾನಿ ಆಗೋಗ್ಬಿಡುತ್ತೆ ಅಂದ್ಕೊಂಡು ಈಗ ಮಶ್ರೂಮ್ ಬಿರಿಯಾನಿ ಮಾಡ್ತಾ ಇರೋದು.
ಫೈನಲಿ ಇವಾಗ ಇದು ಕುದಿ ಬರಬೇಕು ಫ್ರೆಂಡ್ಸ್. ಕುದಿ ಬಂದಮೇಲೆ ಒಂದು ಸ್ವಲ್ಪ ಕುದಿ ಬಂದು ಬೆಂದಿದ ನಂತರ ವಿಷಲ್ ಹಾಕ್ಸೋ ಅಂಥದ್ದು. ಇನ್ನು ನನ್ನ ಮಗಳದು ವರ್ಕ್ ಮುಗ್ದಿಲ್ಲ. ಟೈಮ್ ಇವಾಗ 10:15. ಇನ್ನೊಂದು ಕಾಲು ಗಂಟೆಯಲ್ಲಿ ಬಿರಿಯಾನಿ ರೆಡಿ ಆಗುತ್ತೆ, ಮಶ್ರೂಮ್ ಬಿರಿಯಾನಿ. ನಾಳೆನೂ ಬಿರಿಯಾನಿನೇ ಇರುತ್ತೇನೋ, ಮತ್ತು ಯಾಕೆ ಬಿರಿಯಾನಿ ಮಾಡಿದ್ದು ವೇಸ್ಟ್ ಆಯಿತು. ನನ್ನ ಮಗಳು ಹೇಳ್ದಂಗೆ ಫ್ರೈಡ್ ರೈಸೇ ಮಾಡಿದ್ರೆ ಆಗೋಗಿರೋದೇನೋ ಈಗ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಡೇ ಅಲ್ಲ, 2 ಡೇಸ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye bye. Thank you so much for watching. Bye.